ಇಷ್ಟೆಲ್ಲ ಮಾಡಿನೂ ಒಂದ್ ಫೋನ್ ನಂಬರ್ ಕೊಡದೆ ನೀನ್ ಓಡ್ ಹೋದ ಅಲ್ವಾ?
ಅಲ್ಲ ರೀ, ನಾನು ಕೊಡ್ಬೇಕು ಅನ್ಕೊಂಡೆ, ಆದ್ರೆ ಅಷ್ಟು ಬೇಗ ಸ್ಟಾಪ್ ಬಂದ್ಬಿಡ್ತು. ನಾನು ನಿಮ್ಮನ್ನ ಎಬ್ಬರಿಸಿದ್ರೆ ಮತ್ತೆ ಏನಾದ್ರೂ ಆಗುತ್ತೆ ಅಂತ ಹಾಗೆ ಹೋಗ್ಬಿಟ್ಟೆ.
ಓಹೋ, ಪಕ್ಕಾ ಫ್ರಾಡ್ ನೀನು.
ಹೌದು, ನಿಮ್ಮ ಹೆಸರೇನು?
ಎಲ್ಲ ಪ್ಲಾನ್ ಮಾಡಿದ ಅಲ್ವಾ?
ಅಲ್ಲ ರೀ, ಪ್ಲಾನ್ ಮಾಡಿ ಹೇಗ್ರಿ ಮಾಡೋಕ್ಕಾಗುತ್ತೆ?
ಹ,
ಊರ್ಗ್ ಹೋಗ್ಬೇಕು ಅಂತ ಟಿಕೆಟ್ ತಗೊಂಡೆ. ಟ್ರೈನಲ್ಲಿ ಹುಡುಗಿ ಒಬ್ಳೇ ಬರ್ತಾಳೆ, ಅವಳಿಗೆ ಬಿಯರ್ ಕುಡಿಸಿ ಟೈಟ್ ಮಾಡಿಸಿ ಮಜಾ ಮಾಡೋಣ ಅಂತ ಯಾರಾದ್ರೂ ಪ್ಲಾನ್ ಮಾಡೋಕ್ಕಾಗುತ್ತಾ ರೀ? ಈಗ್ಲೂ ನೋಡಿ, ದಿಢೀರ್ ಅಂತ ತಾನೇ ಮೀಟ್ ಮಾಡಿದ್ವಿ. ತಪ್ಪು ತಿಳ್ಕೊಬೇಡಿ.
ಸರಿ, ಅದನ್ ಬಿಡು. ಮತ್ತೆ ತಿನ್ನಕ್ಕೇನ್ ಮಾಡ್ತೀಯಾ?
ಯಾಕ್ರಿ, ಡೆಲ್ಟೆಕಲ್ ಕೆಲಸ ಮಾಡ್ತಾ ಇದ್ದೀನಿ, ಅಸೋಸಿಯೇಟ್ ಆಗಿದ್ದೀನಿ, ಮಂತ್ಲಿ 1.5 lakh salary ತಗೊಂತೀನಿ, ಊಟಕ್ಕೆಲ್ಲ ತೊಂದರೆ ಇಲ್ಲ ರೀ.
ಮನೆಯಲ್ಲಿ ಸಮಯದ ಬಗ್ಗೆ ಕೇಳಿದ್ರೆ ನೀನು ಸಂಬಳದ ಬಗ್ಗೆ ಹೇಳ್ತಿದ್ಯಾ?
ನಾನು ಬೇರೆ ಏನು, ನಾನು ಬೇರೆ.
ಅಯ್ಯೋ, ಇನ್ನೂ ಹಂಗೆ ಇದೆಯಾ? ಮದ್ವೆ ಆಗೋ ಏನಾದ್ರೂ ಪ್ಲಾನ್ ಇದೆಯಾ ಅಥವಾ ಟ್ರೈನೇ ಸುತ್ತಿರ್ತೀಯಾ?
ಹಲೋ, ನನ್ನ ನೋಡಿದ್ರೆ ಏನು ಅನಿಸ್ತಿದೆ? ನನಗೆ ಮದುವೆ ಮಾಡ್ಕೊಳ್ಳೋ ಐಡಿಯಾ ಇಲ್ಲ, ಆದ್ರೆ ಮನೇಲಿ ಹೆಣ್ಣು ನೋಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಎಲ್ಲ ಹುಡುಗಿರು ಒಂಥರ ಗುರಾಯಿಸ್ಕೊಂಡಿರ್ತಾರೆ. ನಿಮ್ ಥರ ನಗ್ತಾ ಮಾತಾಡೋ ಹುಡುಗಿನೇ ಸಿಗಲ್ಲ ನೋಡಿ. ನಿಮ್ಗೆ?
ನೋಡ್ತಾನೆ ಇದ್ದಾರೆ.
ಓ ಸೂಪರ್ ರೀ.